Go.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ರಾಜ್ಯ ಕಾಂಗ್ರೆಸ್ ನಡೆಯುತ್ತಿರುವಂತಹ ಬೆಳವಣಿಗೆಗಳು ದಿನೇ ದಿನೇ ರೋಚಕ ಘಟ್ಟಕ್ಕೆ ತಲುಪ್ತಾ ಇರುವಂತದ್ದು. ಮಹತ್ವದ ಅಂತಿಮ ಘಟ್ಟಕ್ಕೆ ಈಗ ರಾಜ್ಯ ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಕುರ್ಚಿಯ ಕಾದಾಟ, ಗುದ್ದಾಟ, ಆಂತರಿಕ ಭಿನ್ನಾಭಿಪ್ರಾಯಗಳು, ಜಗಳಗಳು ಈಗ ಒಂದು ನಿರ್ಣಾಯಕ ಹಂತಕ್ಕೆ ಬಂದು ತಲುಪಿರುವಂತದ್ದು. ಎಐಸಿಸಿ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೈಯಲ್ಲಿ ರಾಜ್ಯ ಕಾಂಗ್ರೆಸ್ ನಲ್ಲಿ ನಡೀತಿರುವಂತಹ ಬೆಳವಣಿಗೆಗಳ ಸಂಪೂರ್ಣ ವರದಿ ಇರುವಂತದ್ದು. ಮುಂದಿನ ರಾಜಕೀಯ ನಿರ್ಧಾರಗಳ ಭವಿಷ್ಯ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೈಯಲ್ಲಿರುವಂತದ್ದು. ಯಾಕೆ ಅಂತಂದ್ರೆ ವೀಕ್ಷಕರೇ, ಕಳೆದ 2-3 ದಿನ ಅಂದ್ರೆ ನಿನ್ನೆ ಭಾನುವಾರ, ಶನಿವಾರ ಮತ್ತು ಶುಕ್ರವಾರ, ಅದರಲ್ಲೂ ಶನಿವಾರ ಮತ್ತು ಭಾನುವಾರ ಎರಡೂ ದಿನಗಳ ಕಾಲ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸದಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಒಂದು ರೀತಿಯಲ್ಲಿ ಕೇಂದ್ರ ಬಿಂದು ಆಗಿತ್ತು. ಮುಖ್ಯಮಂತ್ರಿ ಸ್ಥಾನ ಬದಲಾವಣೆಗೆ ಪಟ್ಟನ್ನು ಹಿಡಿದಿರುವಂತಹ DK Shivakumar ಶತಾಯಗತಾಯ ಮುಖ್ಯಮಂತ್ರಿಗಳನ್ನು ಮಾಡ್ಲೇಬೇಕಂತ ಪಟ್ಟನ್ನ ಹಿಡಿದಿದ್ರು. ಜೊತೆಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡೋದಿಲ್ಲ ಮತ್ತು ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ ಮಾಡ್ಬೇಕು ಅಂತ ಸಿದ್ದರಾಮಯ್ಯ ಪಟ್ಟನ್ನು ಹಿಡಿದಿದ್ರು. ಮತ್ತು ಅವರ ಬೆಂಬಲಿಗ ಶಾಸಕರು ದೆಹಲಿ ಮಟ್ಟದಲ್ಲಿ ಹೋಗಿ ಲಾಬಿ ನಡೆಸ್ತಾ ಇರೋದು. ಸಾಕಷ್ಟು ಗೊಂದಲಗಳ ನಡುವೆ ಶನಿವಾರ ಮತ್ತು ಭಾನುವಾರ ಎರಡೂ ದಿನಗಳ ಕಾಲ ಬೆಂಗಳೂರಿನ ನಿವಾಸದಲ್ಲಿ ಸಂಪೂರ್ಣವಾಗಿ ರಾಜ್ಯ ಕಾಂಗ್ರೆಸ್ ನಡೀತಿರುವಂತಹ ವಿದ್ಯಮಾನಗಳನ್ನ ಸರಿಪಡಿಸುವ ನಿಟ್ಟಿನಲ್ಲಿ, ಅವರ ಅಹವಾಲು ಆಲಿಸುವ ನಿಟ್ಟಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ 2 ದಿನಗಳ ಕಾಲ ಮೀಸಲಿಟ್ಟಿರು ಮಲ್ಲಿಕಾರ್ಜುನ ಖರ್ಗೆ ಅವರು. ಈ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಮತ್ತು DK Shivakumar ಜೊತೆ ಪ್ರತ್ಯೇಕವಾಗಿ ಸಮಾಲೋಚನೆಯನ್ನ ಸುಮಾರು ಮುಕ್ಕಾಲು ಗಂಟೆ 1 ಗಂಟೆಗಳ ಕಾಲ ಸಿದ್ದರಾಮಯ್ಯ ಮತ್ತು DK Shivakumar ಜೊತೆ ಪ್ರತ್ಯೇಕವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಭೆಯನ್ನ ನಡೆಸಿದ್ರು, ಸಮಾಲೋಚನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ತಮ್ಮ ಪಟ್ಟನ್ನು ಇಬ್ರು ಕೂಡ, ಅಂದ್ರೆ ಒಂದ್ ಕಡೆ DK Shivakumar ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು, ಯಾವಾಗ ಕೊಡ್ತೀರಾ, 2.5 ವರ್ಷಗಳ ಬಳಿಕ ನೀವು ಕೊಡ್ತೀನಿ ಅಂತ ಹೇಳಿದ್ರಿ, ಈಗ ಯಾವಾಗ ಕೊಡ್ತೀರಿ ಹೇಳಿ, ಮತ್ತು ಸಚಿವ ಸಂಪುಟ ಪುನರಚನೆ ಮಾಡೇಬೇಕು ಅನ್ನೋದಾದ್ರೆ, ಈಗಿನ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದಾದ್ರೆ ನನಗೆ ಒಂದು ಕ್ಲಾರಿಟಿ ಕೊಡಿ, ಸ್ಪಷ್ಟತೆ ಕೊಡಿ ಮುಖ್ಯಮಂತ್ರಿ ಸ್ಥಾನ ಸಂಬಂಧಪಟ್ಟಂತೆ ಅಂತ ನೇರವಾಗಿ ತಮ್ಮ ಒಂದು ಅಹವಾಲನ್ನ ಅಥವಾ ತಮ್ಮ ಒಂದು ಡಿಮ್ಯಾಂಡ್ ಅನ್ನು ಇಟ್ಟಿರುವಂತದ್ದು. ಜೊತೆಗೆ ಶಾಸಕರ ಬಲವೂ ಕೂಡ ನನಗೆ ಇದೆ ಅಂತ ನೇರವಾಗಿ DK Shivakumar ಹೇಳಿರುವಂತದ್ದು. ಇದರ ಬೆನ್ನಲ್ಲೇ ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಹೇಳಿದ್ರು, ಮುಖ್ಯಮಂತ್ರಿ ಬದಲಾವಣೆ ಅಂತ ಈ ಕ್ಷಣದವ್ರು ಕೂಡ ನನಗೆ ರಾಹುಲ್ ಗಾಂಧಿ ಅವರಾಗಲಿ ಅಥವಾ ಸಿಎಂ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಆಗ ನನಗೆ ಹೇಳಿರ್ಲಿಲ್ಲ, ಈಗಲೂ ಕೂಡ ರಾಹುಲ್ ಗಾಂಧಿ ಅವರ ಹೈಕಮಾಂಡ್ ಹೇಳಿಕೆಗೆ ನಾನು ಬದ್ಧನಾಗಿದ್ದೇನೆ, ಆದ್ರೆ ವಿನಾಕಾರಣ ಸಿಎಂ ಸ್ಥಾನದ ಸಂಬಂಧಪಟ್ಟಂತೆ ಗೊಂದಲಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ DK Shivakumar ಬಣದವರು, ಅವರ ಶಾಸಕರು. ಮತ್ತು ಜೊತೆಗೆ ದೆಹಲಿ ಯಾತ್ರೆ, ಸಹಿ ಸಂಗ್ರಹ ಇವೆಲ್ಲವೂ ಕೂಡ ಆಡಳಿತದ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀರುತ್ತೆ, ಇದಕ್ಕೆ ಕಡಿವಾಣ ಹಾಕಿ ಮತ್ತು ಜೊತೆಗೆ ಸಚಿವ ಸಂಪುಟ ಪುನರಚನೆಗೆ ಅವಕಾಶ ಕೊಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಿದ್ದರಾಮಯ್ಯ ಅವರು ಹೇಳಿರುವುದು. ಅದರ ಬೆನ್ನಲ್ಲೇ ವೀಕ್ಷಕರೇ, ಸಚಿವ ಸ್ಥಾನದ ಆಕಾಂಕ್ಷಿಗಳು, ಶಾಸಕರು, ಸಚಿವರುಗಳು ಕೂಡ ಮತ್ತು ಸಾಕಷ್ಟು ಶಾಸಕರು ಕೂಡ ಭೇಟಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರುವಂತದ್ದು. ಇದರ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆಯಲ್ಲಿ ಪರಮೇಶ್ವರ್ ಕೂಡ ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನವನ್ನ ಏನಾದ್ರೂ ಕೂಡ ಬದಲಾವಣೆ ಮಾಡೋದಾದ್ರೆ ದಲಿತ ಮುಖ್ಯಮಂತ್ರಿಯನ್ನ ಮಾಡ್ಬೇಕು, ಆ ಸ್ಥಾನದಲ್ಲಿ ನಾನಿರ್ಬೇಕು, ನಾನು ಕೂಡ ಪಕ್ಷಕ್ಕಾಗಿ ದುಡಿದೇನೆ, ನನ್ನನ್ನು ಕೂಡ ಪರಿಗಣಿಸ್ಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸಂದೇಶ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಈಗ ಹೈಕಮಾಂಡ್ ಕೂಡ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. ಇದೆಲ್ಲ ಭಿನ್ನಾಭಿಪ್ರಾಯಗಳು, ಅಭಿಪ್ರಾಯಗಳನ್ನ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲರ ಮಾತನ್ನ, ಎಲ್ಲರ ಅಹವಾಲವನ್ನ ಸ್ವೀಕರಿಸಿದ ನಂತರ, ಕಲೆ ಹಾಕಿದ ನಂತರ ಈಗ ರಾಹುಲ್ ಗಾಂಧಿ ಅವರಿಗೆ ಅದರ ವರದಿಯನ್ನು ಕೊಡಲಿದ್ದಾರೆ. ವೀಕ್ಷಕರೇ, ಈ 2.5 ವರ್ಷಗಳಲ್ಲಿ ಮತ್ತು ಜೊತೆಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಉಂಟಾದಂತಹ ಮುಖ್ಯಮಂತ್ರಿ ಸ್ಥಾನ, ನಾಯಕತ್ವ ಬದಲಾವಣೆ, ಇವೆಲ್ಲ ಗೊಂದಲಗಳು, ಸಾಕಷ್ಟು ಏನು ಅಸಮಾಧಾನಗಳು, ಇದರ ಎಲ್ಲದರ ನಡುವೆ ಮೊದಲ ಬಾರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಂಟ್ರಿ ಆಗಿ ಎರಡೂ ಬಣದ ಶಾಸಕರು, ಸಚಿವರು ಮತ್ತು ಮುಖ್ಯ ಸಿದ್ದರಾಮಯ್ಯ, DK Shivakumar ಎಲ್ಲರ ಜೊತೆ ಮಾತುಕತೆ ನಡೆಸಿ ಒಂದು ವರದಿಯನ್ನ ಸಿದ್ಧಪಡಿಸಿಕೊಂಡಿದ್ದಾರೆ. ಈ ವರದಿಯನ್ನ ರಾಹುಲ್ ಗಾಂಧಿ ಅವರಿಗೆ ಬಹುತೇಕವಾಗಿ ಇಂದು ಅಥವಾ ನಾಳೆ ಕೊಡಲಿದ್ದಾರೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರು ವಿದೇಶದಲ್ಲಿದ್ದಾರೆ, ವಿದೇಶದಿಂದ ನಾಳೆ ವಾಪಸ್ ಆಗಲಿದ್ದಾರೆ. ವಾಪಸ್ಸಾದ ಕೂಡಲೇ ವರದಿಯನ್ನ ಕೊಡಲಿದ್ದಾರೆ. ರಾಹುಲ್ ಗಾಂಧಿ ಅವರು ಮಹತ್ವದ ತೀರ್ಮಾನವನ್ನ ಕೈಗೊಳ್ತಾರೆ. ಯಾಕೆಂದ್ರೆ ನಾಯಕತ್ವ ಗೊಂದಲ ವಿಚಾರ, ಸಚಿವ ಸಂಪುಟ ಪುನರಚನೆ ವಿಚಾರ, ಇವೆಲ್ಲವೂ ಕೂಡ ಗೊಂದಲ ಹಿನ್ನೆಲೆಯಲ್ಲಿ ಹೈಕಮಾಂಡ್ ತೀರ್ಮಾನ ಈಗ ಅಂತಿಮ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಅಂದ್ರೆ ಈಗ ರಾಹುಲ್ ಗಾಂಧಿ ಅವರು ಕೂಡ ಏನು ಅಂತಿಮ ಆಗಿರುವಂತಹ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರು ಈಗ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಒಂದು ಸ್ಪಷ್ಟ ಚಿತ್ರಣ, ಸ್ಪಷ್ಟ ಸಂದೇಶ, ಸ್ಪಷ್ಟ ನಿಲುವನ್ನ ಕೊಡಲಿದ್ದಾರೆ. ಆ ಏನು ನಿಲುವು ಅನ್ನೋದು ಎರಡು ಇರುವಂತದ್ದು. ಒಂದು, ನಾಯಕತ್ವ ಬದಲಾವಣೆ ಇಲ್ಲ, ನೀವು ಮುಂದುವರಿರಿ, ಸಚಿವ ಸಂಪುಟ ಪುನರಚನೆ ಮಾಡಿ ಅಂತ ಹೇಳ್ತಾರೆ. ಜೊತೆಗೆ DK ಶಿವಕುಮಾರ್ಗೆ ಸಂಬಂಧಪಟ್ಟಂತೆ ಏನ್ ಮಾಡ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಅವ್ರಿಗೆ ಸಂದೇಶ ಕೊಡಲಿದ್ದಾರೆ. ಇಲ್ಲ ಅಂತಂದ್ರೆ ಎರಡು ಆಯ್ಕೆ, ಇಲ್ಲಾಂದ್ರೆ ನಾಯಕತ್ವ ಬದಲಾವಣೆ ಮಾಡ್ತೀವಿ ಅನ್ನೋ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಸಂದೇಶ ಕೊಡಲಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ತಯಾರಿ. ಈ ಎರಡು ಆಯ್ಕೆಗಳಿರುವಂತದ್ದು, ಆಪ್ಷನ್ಸ್ ಇರುವಂತದ್ದು, ನಿರ್ಧಾರಗಳಿರುವಂತದ್ದು. ಏನು ನಿರ್ಧಾರ ಕೈಗೊಳ್ತಾರಂತ ಈಗ ಕಾಂಗ್ರೆಸ್ ನಡೀತಿರುವಂತದ್ದು ಎರಡೇ ಎರಡು ವಿಚಾರ. ಒಂದು ನಾಯಕತ್ವ ಬದಲಾವಣೆ ವಿಚಾರ, ಇನ್ನೊಂದು ಸಚಿವ ಸಂಪುಟ ವಿಚಾರ, ಪುನರಚನೆ ವಿಚಾರಣ. ಸಚಿವ ಸಂಪುಟ ಪುನರಚನೆ ಆದ್ರೆ ನಾಯಕತ್ವ ಬದಲಾವಣೆ ಇಲ್ಲ, ನಾಯಕತ್ವ ಬದಲಾವಣೆ ಆಗೋದಿದ್ರೆ ಸಚಿವ ಸಂಪುಟ ಪುನರಚನೆ ಮಾಡೋದಿಲ್ಲ. ಈ ಎರಡೂ ನಿರ್ಧಾರಗಳನ್ನ ಏನು ಅಂತ ರಾಹುಲ್ ಗಾಂಧಿ ಅವರು ನಾಯಕರಿಗೆ ಕೊಡಲಿದ್ದಾರೆ. ರಾಹುಲ್ ಗಾಂಧಿ ಅವರು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ, ಅದರಲ್ಲೂ ಸಿದ್ದರಾಮಯ್ಯ ಮತ್ತು DK Shivakumar ಅವರಿಗೆ ರಾಹುಲ್ ಗಾಂಧಿ ಅವರು ತಮ್ಮ ನಿರ್ಧಾರವನ್ನ ಪ್ರಕಟ ಮಾಡಿದ ನಂತರ ಈ ಎಲ್ಲಾ ಗೊಂದಲಗಳಿಗೂ ಕೂಡ ತೆರೆ ಬೀಳುತ್ತೆ. ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಡುವಂತ ವರದಿ ಆಧಾರದ ಮೇಲೆ. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಮಲ್ಲಿಕಾರ್ಜುನ್ ಖರ್ಗೆ ಅವರು ವರದಿಯಲ್ಲಿ ಸಾಕಷ್ಟು ಏನೆಲ್ಲ ತೀರ್ಮಾನ ಕೈಗೊಳ್ಳಬೇಕು, ಏನೇನೆಲ್ಲ ಆಗಿದೆ, ತೀರ್ಮಾನವನ್ನ ಕೈಗೊಂಡ್ರೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಚಿವ ಸಂಪುಟ ಪುನರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಮಾನವನ್ನು ಕೈಗೊಂಡ್ರೆ ಏನೆಲ್ಲ ಆಗಬಹುದು ಅನ್ನೋ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ವರದಿಯನ್ನ ರಾಹುಲ್ ಗಾಂಧಿ ಅವರಿಗೆ ಕೊಡಲಿದ್ದಾರೆ. ರಾಹುಲ್ ಗಾಂಧಿ ಅವರು ಅದರ ಬಳಿಕ ಒಂದು ನಿರ್ಧಾರವನ್ನ ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ನಿರ್ಧಾರವನ್ನು ಕೈಗೊಳ್ಳಲಿದ್ದಾರೆ. ಅದು ಈಗ ಸದ್ಯಕ್ಕೆ ಇರುವಂತ ದೊಡ್ಡ ಮಟ್ಟದ ಕುತೂಹಲ, ಏನ್ ನಿರ್ಧಾರ ಕೈಗೊಳ್ತಾರಂತ. ಬಹುತೇಕವಾಗಿ ಇನ್ನು 2 ದಿನಗಳಲ್ಲಿ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ನ ಸಂಬಂಧಪಟ್ಟಂತೆ ಅವರನ್ನ ಕರೆಸಿ ಮಾತಾಡಿ, ಅಥವಾ ಇನ್ನೊಂದು ಬಹಳ ಪ್ರಮುಖವಾಗಿ ಬೆಂಗಳೂರಿಗೆ ಬರುವಂತ ಸಾಧ್ಯತೆ ಕೂಡ ಇರುವಂತದ್ದು. 26 ಮತ್ತು 28ನೇ ತಾರೀಕು ಎರಡು ಕಾರ್ಯಕ್ರಮ. ಒಂದು ವೇಳೆ ಇನ್ನೂ ಕೂಡ ಅದು ಇನ್ನು ಅಧಿಕೃತವಾಗಿ ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ಆಗಮಿಸುವ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅಧಿಕೃತವಾಗಿ ತೀರ್ಮಾನ ಆಗಿಲ್ಲ. ಒಂದು ವೇಳೆ ಬಂದ್ರೆ ಸಿದ್ದರಾಮಯ್ಯ ಮತ್ತು dkshivakumar ಅವರನ್ನ ಇಬ್ಬರನ್ನು ಕೂರಿಸ್ಕೊಂಡು ಈ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆಯಲಿದ್ದಾರೆ. ಬೆಂಗಳೂರಿಗೆ ಬರ್ಲಿಲ್ಲ ಅಂದ್ರೆ ದೆಹಲಿಗೆ ಕರ್ಸ್ಕೊಂಡು ಇಬ್ಬರನ್ನು ಕೂಡ ಮಾತಾಡಿ ಒಂದು ಸ್ಪಷ್ಟ ಚಿತ್ರಣವನ್ನ ಕೊಡಲಿದ್ದಾರೆ. ಇನ್ನೊಂದು 2-3 ದಿನಗಳಲ್ಲಿ ಇದಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವಂತಹ ಗುದ್ದಾಟ, ಕಿತ್ತಾಟ, ಆಂತರಿಕ ಗೊಂದಲಗಳಿಗೆ ತೆರೆ ಬೀಳಲಿದೆ ವೀಕ್ಷಕರೇ.